Public notice issued inviting suggestions. During the discussions, suggestions were made by GOK officials, Government of Karnataka officials. ಅದರಲ್ಲಿ ಬ್ರ್ಯಾಕೆಟಲ್ಲಿ Urban Development and Finance Departments that a fare revision is imperative in order to reduce the financial burden on the state government. Further, the officials were of the view that fares should be revised annually by applying an annual automatic fare revision formula. ಪ್ರತಿ ವರ್ಷ ಕೂಡ ನಿಮಗೆ ಈ ಒಂದು ದರ ಏರಿಕೆ ಏನಿದೆ, ಪರ್ಸೆಂಟೇಜ್ನ ಏನು ಒಂದು ಫಿಕ್ಸೇಷನ್ ಮಾಡ್ಕೋಬೇಕು ಥ್ರೂ FFC ಅಂತಕ್ಕಂಥದ್ದು ನಿರ್ಧಾರ ಮಾಡಿದ್ದಾರೆ. ಒಂದು ಕಡೆ Government of Karnataka officials through Urban Development and Financial Department ಹೇಳ್ತಾರೆ, ಗೌರ್ಮೆಂಟು ಆರ್ಥಿಕವಾಗಿ ಈ ಬರ್ಡನ್ನ ತಗೊಳ್ಳೋದಕ್ಕಾಗೋದಿಲ್ಲ, ಹಾಗಾಗಿ ಈ ಒಂದು ಫೇರ್ ರಿವಿಷನ್ನ ಮಾಡಬೇಕು ಅಂತಕ್ಕಂಥದ್ದು ಅವರೇ ಉಲ್ಲೇಖ ಮಾಡಿರೋದು, ನಾವಲ್ಲ. ಯಾರು? ಅರ್ಬನ್ ಡೆವಲಪ್ಮೆಂಟ್ ಆ್ಯಂಡ್ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ. In fact, the Urban Development Department of the state government has been sending regular communications in this regard to BMRCL for expediting the constitution of the Fare Fixation Committee. ಅಂದರೆ ರೆಗ್ಯುಲರ್ ಆಗಿ ಈ ವಿಚಾರದ ಬಗ್ಗೆ ಕಮ್ಯುನಿಕೇಷನ್ ಮಾಡ್ತಾ ಇರ್ತಕ್ಕಂಥವ್ರು ಸ್ಟೇಟ್ ಗೌರ್ಮೆಂಟ್ ಕಡೆಯಿಂದ ಆಗ್ತಾ ಇರ್ತಕ್ಕಂಥದ್ದು ಇದು. ಫೇರ್ ಫಿಕ್ಸೇಷನ್ನು ಏನಿವತ್ತು ಪ್ರೈಸ್ ಹೈಕ್ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರದ ಮೇಲೆ ಹೇಳ್ತಾ ಇದ್ದಾರೆ, ಇಲ್ಲಿ ರಾಜ್ಯ ಸರ್ಕಾರದ ಪಾತ್ರ ಇರ್ತಕ್ಕಂಥದ್ದು ಇದು ಭಾಳ ಸ್ಪಷ್ಟ. ಕಮ್ಯುನಿಕೇಷನ್ ಆಗಿರೋದು ರಾಜ್ಯ ಸರ್ಕಾರದ ಕಡೆಯಿಂದ. The Urban Development Department of the state government has been sending communications in this regard to BMRCL for expediting the constitution of Fare Fixation Committee. ಅಂದರೆ BMRCL ಮೇಲೆ ಒತ್ತಡ ಏರ್ತಾ ಇರ್ತಕ್ಕಂಥವ್ರು Urban Development Department of state government has been sending communications, ಅವ್ರ ಕಡೆಯಿಂದ ಕಮ್ಯುನಿಕೇಟ್ ಆಗ್ತಾ ಇದೆ, BMRCLಗೆ ಒತ್ತಡ ಏರ್ತಾ ಇದ್ದಾರೆ for expediting the constitution of Fare Fixation Committee. ಅವರೇ ಸಾರ್ವಜನಿಕರ ಒಂದು ಅಂದರೆ ಒಂದು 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 ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕು ಅಂತಕ್ಕಂಥದ್ದು FFC ತೀರ್ಮಾನ ಮಾಡ್ತಾರೆ. ಆಗ ಇವರೇನು ಮಾಡ್ತಾರೆ, ಇಲ್ಲಿ ಬಹುಶಃ ಒಂದಷ್ಟು ಕಡೆ ಅಡ್ವರ್ಟೈಸ್ಮೆಂಟ್ಸ್ಗಳು, ಒಂದಷ್ಟು ಕಡೆ ಹೋರ್ಡಿಂಗ್ಸ್ನು ಕೂಡ ಪ್ರೆಸೆಂಟ್ ಮಾಡ್ತಾರೆ. ಎಲ್ಲಿ? ನಿಮ್ಮ ಮೆಟ್ರೋ ಸ್ಟೇಷನ್ಸ್ನಲ್ಲಿ ಒಂದಷ್ಟು ಹೋರ್ಡಿಂಗ್ಸು ಪ್ಲಸ್ಸು ಒಂದಷ್ಟು ಪೇಪರ್ಗಳಲ್ಲಿ ಒಂದಷ್ಟು ಆ್ಯಡ್ಸ್ನ ಹಾಕ್ತಾರೆ. ಏನು ಈ ಪ್ರೈಸ್ ಫಿಕ್ಸೇಷನ್ನ ಮಾಡಿದ್ರೆ ಸೂಕ್ತನ ಅಥವಾ ಮಾಡಬಾರ್ದಾ ಅಂತಕ್ಕಂಥ ಚರ್ಚೆ ಆದಾಗ ಅದರಲ್ಲಿ 1126 ಜನ ಭಾಗಿಯಾಗ್ತಾರೆ. ಆ ಒಂದು ಏನು ಪಬ್ಲಿಕ್ ಒಪಿನಿಯನ್ನ ಜನರೇಟ್ ಮಾಡ್ತಕ್ಕಂಥದ್ದಕ್ಕೆ, ಸಾರ್ವಜನಿಕವಾಗಿ ಅಭಿಪ್ರಾಯವನ್ನು ಸಂಗ್ರಹಣೆ ಮಾಡ್ತಕ್ಕಂಥದ್ದಕ್ಕೆ.
ಅದರಲ್ಲಿ 27% ಜನ ರೀಸನಬಲ್ ಆಗೇ ಮಾಡ್ತಕ್ಕಂಥದ್ದಾದರೆ ಮಾಡಬಹುದು ಅಂತ ಹೇಳ್ತಾರೆ. ಅದರಲ್ಲಿ ಮಿಕ್ಕಂಥ 51% ಆಫ್ ದೆಮ್, 1126 ಜನ ಏನು ಪಬ್ಲಿಕ್ ಒಪಿನಿಯನ್ ಜನ್ರೇಟ್ ಆಗುತ್ತೆ, ಅದರಲ್ಲಿ 51% ಜನ ಈ ಒಂದು ಪ್ರೈಸ್ನ ಹೈಕ್ ಮಾಡಬೇಡಿ, ನಮಗೆ ತಡ್ಕೊಳಕ್ಕಾಗೋದಿಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ನೋಡಿ, ಅದು ಕೂಡ ಓದ್ತೀನಿ. The last date for receiving feedback from metro commuters on the revision of metro fares was extended up to 28 October 2024 and the same was published in the various newspapers. Till the last date, a total of 1126 responses were received. It was found that out of the total feedback received for fare increase, 27% of commuters were in the favor of reasonable increase of the fare and 51% were not in favor of fare increase ಅಂತ ಭಾಳ ಸ್ಪಷ್ಟವಾಗಿ ಇದರಲ್ಲಿ ಆ ವರದಿ ಮೂಲಕ ಉಲ್ಲೇಖ ಆಗಿದೆ.